ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಕಳಿಸ್ಬಿಡ್ತಾರ?
ಹ್ಮ್
ಕ್ವಿಟ್ ಇಂಡಿಯಾ. ನೀವೆಲ್ಲ ಸೇರಿ ಇಲ್ಲಿ ಏನ್ ಮಾಡ್ತಿದ್ದೀರಿ?
ಏನಿಲ್ಲ, ನೀವು ತಣ್ಣಗೆ ಒಂದು ಲೋಟ ಮಜ್ಜಿಗೆ ಕುಡೀರಿ. ಕೊಡಮ್ಮ ಒಂದು ಲೋಟ ಮಜ್ಜಿಗೆನ.
ನಿಮ್ಮ ಹೋರಾಟದ ಮಜ್ಜಿಗೆ ಬೇಡವೇ ಬೇಡ.
ಕುಡೀರಿ, ಶಾಂತಿ ಸಿಗುತ್ತೆ. ಶಾನ್ಭೋಗ್ರೆ, ನಿಮ್ಗಿನ್ನು ವಿಷಯ ಗೊತ್ತಿಲ್ವೇನೋ?
ಏನದು?
ಸೀಮೆ ಒಳಗಿನ ಶಾನ್ಭೋಗ್ರು ಪಟೇಲ್ರು ರಾಜೀನಾಮೆ ಕೊಟ್ಟು ಚಳುವಳಿ ಸೇರಿದ್ರು. ಆ
ಶಾನ್ ಭೋಗ್ರಿನ್ನು ಹ್ಯಾಟ್ ಅಲ್ಲೇ ಇದ್ದಾರೆ.
ಆ ಶಾನ್ಭೋಗ್ರೆ, ಮೊದ್ಲು ಆ ಹ್ಯಾಟ್ ತೆಗೀರಿ, ಗಾಂಧಿ ಟೋಪಿ ಹಾಕ್ರಿ. ಕೊಡ್ರಿ ಇದು. ಆ?
ಹಾಕೊಳ್ರಿ ಶಾನ್ ಭೋಗ್ರೆ.
ಖಾಲಿ ಶಾನ್ಭೋಗ್ರೆ, ನಿಂತ್ಕೊಳ್ರಿ, ನಿಂತ್ಕೊಳ್ರಿ, ನಿಂತ್ಕೊಳ್ರಿ ಶಾನ್ಭೋಗ್ರೆ. ರಾಟೆ ಮತ್ತು ನೂಲು ಈ ಎಲ್ಲಾ ಧರ್ಮಗಳ ಐಕ್ಯತೆಯ ಪ್ರತೀಕ. ಒಂದನ್ನು ಬಿಟ್ಟು ಇನ್ನೊಂದಕ್ಕೆ ಅಸ್ತಿತ್ವವೇ ಇಲ್ಲ. ನನಗದರಲ್ಲಿ ರಾಗ ಮತ್ತು ಭಕ್ತಿಯ ಬೆಳಕು ಕಾಣ್ತದೆ. ನಾನು ಅದನ್ನ ಬಿಟ್ಟು ಬದುಕಲಾರೆ ಅಂತ ಇದ್ರು ಬಾಪು. ನನ್ನ ಪ್ರಕಾರ ನೀವೆಲ್ಲರೂ ತಮ್ಮ ತಮ್ಮ ಧರ್ಮಗಳ ಜೊತೆಗೆ ಅನ್ಯ ಧರ್ಮಗಳ ಪಕ್ಷಪಾತಿಗಳಾಗಿರ್ಬೇಕು. ಆಗ ಮಾತ್ರ ಸಮಸ್ಯೆಗಳಿಗೆ ಪರಿಹಾರ ಸಿಗೋದು. ಹಾ ಹಾ
ಅಪ್ಪ, ನನಗೆ ಈ ಎಲ್ಲ ಕಲಹಗಳನ್ನ ಕಂಡಾಗ ನನಗನ್ಸೋದೇನಂದ್ರೆ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿಯೇ ಮತ್ತೆ ಮತ್ತೆ ಮಹಾತ್ಮರು ಹುಟ್ಟಿ ಬರ್ತಾರಂದ್ರೆ ಅಲ್ಲೇನೋ ಎಡವಟ್ಟಿದೆ ಅಂತಾನೆ ಅರ್ಥ ಅಲ್ವಾ?
ಹಾ ಹೌದು.
ಅಲ್ರಿ, ಮಹಾವೀರ, ಬುದ್ಧ, ಬಸವಣ್ಣ, ಗಾಂಧಿ ತಾತ ಇವ್ರೆಲ್ಲ ಹುಟ್ಟು ಬಂದ್ರು ಈ ಧರ್ಮ ಜಾತಿಗಳ ಜಂಜಾಟವೇನು ನಿಂತಿಲ್ಲ ನೋಡಿ.
ನಿಮ್ಮಿಬ್ರು ಮಾತಲ್ಲೂ ಸತ್ಯಾಂಶ ಇದೆ. ಮನುಷ್ಯ ತನ್ನ ವಿವೇಕ ಮತ್ತು ಪ್ರಜ್ಞೆಯನ್ನ ನಿರಂತರವಾಗಿ ಕಾಪಿಟ್ಕೊಳ್ಬೇಕು. ಅಲ್ಪಸಂಖ್ಯಾತರ ರಕ್ಷಣೆ ಬಹುಸಂಖ್ಯಾತರ ಜವಾಬ್ದಾರಿ. ಆಗ ಮಾತ್ರ ಸುಖಿ ಸಮಾಜ ಕಾಣೋಕೆ ಸಾಧ್ಯ. ಆ ಆ
ಅಜ್ಜ, ನೌಖಾಲಿಯಲ್ಲಿ ಸಾವಿರಾರು ಜನರು ಕೋಮುಗಲಭೆಯಲ್ಲಿ ಕೊಲ್ಲಲ್ಪಟ್ರಂತೆ.
ಹೌದಾ? ಆ ಎಲ್ಲ ಕೋಮು ಗಲಭೆಗಳಿಗೆ ನಾಯಕರ ಪ್ರಚೋದನಾಕಾರಿ ಭಾಷಣವೇ ಕಾರಣ. ಕಲ್ಕತ್ತಾದಲ್ಲಿ ಈ ರಕ್ತಪಾತ ನಡಿಬಾರದು. ಪ್ರತೀಕಾರವಾಗಿ ಪರಸ್ಪರರು ಹಲವು ಮಂದಿರ ಮಸೀದಿಗಳನ್ನ ಧ್ವಂಸ ಮಾಡಿದ್ರು. ಮಹಿಳೆಯರ ಮೇಲೆ ಸಾಮೂಹಿಕ ಬಲಾತ್ಕಾರ ನಡೀತು.
ಛೀ, ನಾಗರಿಕತೆ ಎತ್ತ ಸಾಗ್ತಿದೆ. ಯಾರು ಮಾಡಿದ್ರು ತಪ್ಪು ತಪ್ಪೆ.
ಹಾ,
ಬಾವಿ ಒಳಗಿಂದ ಕೊಳೆತ ಹೆಣಗಳು ಸಿಕ್ಕುವಂತೆ.
ಏನು?
ಏನು?
ಆ, ಈ ವಿಷಯವಾಗಿ ಬಾಪು ತುಂಬಾ ನೊಂದ್ಕೊಂಡಿದ್ದಾರೆ. ಆ.
ದಿಲ್ಲಿ, ಪಂಜಾಬ್, ಬಿಹಾರ್ ಹೊತ್ತಿ ಹುರಿತಿತ್ತು. ಪಟೇಲರು, ನೆಹರು, ರಾಜೇಂದ್ರ ಪ್ರಸಾದ್ ಮುಂತಾದವರಿಗೆ ಮಧ್ಯಂತರ ಸರ್ಕಾರದ ಧಾವಂತ. ಆದ್ರೆ ಬಾಪು ಅವರು ಮಾತ್ರ ಏಕಾಂಗಿ ಒಬ್ಬಂಟಿಯಾಗಿ ಕಲ್ಕತ್ತಾದಲ್ಲಿ ರಾತ್ರಿ ಎಲ್ಲ ಹಿಂಸೆ ನಡೆದ ಪ್ರದೇಶಗಳಿಗೆ ತೆರಳುತ್ತಾರೆ.
ಹ್ಮ್ ಮತೀಯ ಹಿಂಸೆಗಳು ಮಧ್ಯಮ ವರ್ಗಗಳಲ್ಲಿ ಸಂಭವಿಸ್ತಾ ಇದ್ವು. ಸ್ವಾರ್ಥಕ್ಕೆ ಅದೀಗ ಕೆಳ ಶೋಷಿತ ವರ್ಗಕ್ಕೂ ಅಂಟಿದೆ.
ಛೇ!
ಅವಕಾಶವಾದಿಗಳು ಧರ್ಮಗಳ ಹೆಸರಲ್ಲಿ ರಾಜಕೀಯವನ್ನ ಮಾಡ್ತಿದ್ದಾರೆ.
ಹ್ಮ್
ಈ ದುಃಖದ ಸಂಗತಿಯಿಂದ ಬಾಪು ದಿಗ್ಭ್ರಮೆಗೊಂಡಿದ್ದಾರೆ. ಅವರು ದುರ್ಬಲರಾಗ್ತಿದ್ದಾರೇನೋ ಆತಂಕ ಆಗ್ತಾ ಇದೆ.
ನೌಖಾಲಿ ಅದೊಂದು ಕರಾಳ ಅಧ್ಯಾಯ. ವಿಭಜನೆ ತಂದ ಕುತ್ತು. ನವೆಂಬರ್ನಿಂದ ಮೂರ್ನಾಲ್ಕು ತಿಂಗಳು ಬಾಪು ಒಬ್ಬ ಫಕೀರನಂತೆ ಅಲದರು. ಅದು ಶಾಂತಿ ಸ್ಥಾಪನೆಗೆ.
ಆ, ಬಾಪು ನನ್ನಂತೆ ಹಠವಾದಿ. ತನ್ನ ಸೋದರ ಸೋದರಿಯರ ದುಃಖದ ಎದುರು ನನ್ನದೇನೂ ಅಲ್ಲ ಅಂತ ಹೆಜ್ಜೆ ಹಾಕತೊಡಗಿದ್ರು ಧ್ಯಾನಸ್ಥ ಸಂತರಂತೆ. ಅವರ ಪಾದಗಳಿಂದ ರಕ್ತ ಒಸರತೊಡಗಿತ್ತು. ಅವರ ಮುಖದಲ್ಲಿ ಒಂದಿಷ್ಟು ನೋವಿನ ಗೆರೆಗಳಿರ್ಲಿಲ್ಲ. ಆದ್ರೆ ಆ ಲಜ್ಜೆಗೆಟ್ಟ ದುರುಳರು ಅವರು ನಡೆಯೋ ದಾರಿಗೆ ಸಗಣಿ ಮತ್ತು ಮಲವನ್ನು ಚೆಲ್ಲಿದ್ರು.
ಶಿಶಿ, ಎಂತ ಹಿಂಸೆ!
ಅದನ್ನ ಅಹಿಂಸೆಯಿಂದ ಎದುರಿಸಿದರು.
ಬಾಪು ಶಾಂತವಾಗಿ ಹೆಜ್ಜೆ ಬದಲಿಸ್ತಾ ಮುಂದೆ ಸಾಗಿದ್ರು.
ಇನ್ನೂ ಭಯಾನಕ, ಬಾಪು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತು.
ಏನು?
ಬಾಪು ಅವರು ಪ್ರಾರ್ಥನೆ ಮಾಡ್ತಿದ್ರು. ಒಬ್ಬ ಆಗಂತುಕ ಅವ್ರ ಮೇಲೆ ದಾಳಿ ಮಾಡ್ದ. ಅಲ್ಲಿದ್ದ ಸಹಾಯಕರು ಧಾವಿಸಿ ಅವನ ಕೈಯನ್ನ ಸಟ್ಟನೆ ಬಿಡಿಸಿದ್ರು.
ಛ! ಅನಾಗರಿಕರು.
ಆದ್ರೆ ಬಾಪು ಅವರು ಮಾತ್ರ ನಗುತ್ತಲೇ ಇದ್ರು. ಪ್ರಾರ್ಥನೆಯನ್ನು ಮುಂದುವರಿಸಿದ್ರು.
ತುಂಬಾ ಚೆನ್ನಾಗಿದೆ rangayana, ನಿನ್ ಕಲ್ಪನೆ. ಹಾ?
ಅಜ್ಜ, ನಾನು ನನ್ನ ಕೈಯಾರೆ ನೇಯ್ದಿರೋ ಖಾದಿ ದೋತ್ರ ಇಲ್ಲಿ ನೋಡಿ.
ಹಾ. ಓ, ಚೆನ್ನಾಗಿದೆ. ನಿಮ್ಮಿಬ್ಬರ ಆಯ್ಕೆ ಯಥೋಚಿತ.
ಅಜ್ಜ, ಇಲ್ಲೋಡಿ, ನಾನೇ ಮಾಡಿರೋ ತಾಳೆ ಕೊಡೆ.
ಹಾ. ಓಹೋ, ತಾಳೆ ಕೊಡೆ
ಹಾ.
ಚೆನ್ನಾಗಿದೆ ಗುಂಡ.
ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ಗುಂಡ.
ಹಾ, ಚೆನ್ನಾಗಿದೆ ಮಗ.
ಹಾ ಅಜ್ಜ, ಅಲ್ಲೇ ಇಟ್ಟಿರ್ತೀನಿ.
ಹಾ.
ಮುಖ ಮಕ್ಕ.
ಮುಖ ಮಖ.
ಮುಖ ಮಕ್ಕ.
ಮೂಕಮ್ಮ ಹೇಗಿದ್ದಿ? ನಿನ್ ಗಂಡ ಹೇಗಿದ್ದಾನೆ? ಆರಾಮಿದ್ದಾನೆ ತಾನೆ? ಹಾ?
ಚೆನ್ನಾಗಿದ್ದಾರೆ ಅಜ್ಜ. ಏನು, ನಾನ್ ಬರೋದೇ ಇಲ್ಲ ಅನ್ಕೊಂಡಿದ್ರಾ?
ಹಾ.
ಬಾಪು ಬರೋರಿರುವಾಗ ನಾನ್ ಬರ್ದೆ ಹೋದ್ರೆ ಹೇಗೆ?
ನೀನ್ ಬಂದಿದ್ದು ಖುಷಿ ಆಯ್ತು. ನೀನೇನ್ ತಂದೆ?
ಹಾ, ಇದು ಬಾಪು ಅವರಿಗೆ ನಾನೇ ನನ್ನ ಕೈಯಾರೆ ಹೊಲ್ದಿರೋ ಗೌನಿ.
ಹೌದಿ? ಹ್ಮ್ ಚಳಿ
ಚೆನ್ನಾಗಿದೆ.
ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಚಳಿಗೆ ತುಂಬಾ ಅನುಕೂಲ ಆಗುತ್ತೆ.
ಹೌದಜ್ಜ.
ಅಜ್ಜ, ಮತ್ತಿದು ಒಡವೆಗಳು.
ಹಾ. ಒಡವೆಗಳ?
ಒಡವೆಗಳ.
ಒಡವೆಗಳ ನಿನ್ ಗಂಡನ್ ಕೇಳಿದೇನು?
ಇದ್ರ ಮೇಲೆ ಸದ್ಯ ನನ್ನ ಹಕ್ಕಿದೆ. ಇದು ಬಾಪು ಅವರಿಂದ ಸದ್ಬಳಕೆಯಾಗ್ಲಿ.
ಆಗ್ಲಿ ಆಗ್ಲಿ ಮುಖಮ್ಮ, ನಿನ್ನಿಚ್ಛೆ. ಆ?
ಮಹಾತ್ಮ ಗಾಂಧಿ ಕಿ ಮಹಾತ್ಮ ಗಾಂಧಿ ಕಿ.
ಜೈ!
ಇಂದು ಬಿರ್ಲಾ ಭವನದಲ್ಲಿ ಮಹಾತ್ಮ ಗಾಂಧೀಜಿಯವರು ಪ್ರಾರ್ಥನೆಗೆ ಹೋಗುವ ಸಮಯದಲ್ಲಿ ಆಗಂತಕನೊಬ್ಬ ಅವರ ಎದೆಗೆ ಗುಂಡು ಹಾರಿಸಿ ಹತ್ಯೆಗೈದಿದ್ದಾನೆ.
ಬಾಪು, ಬಾಪು,
ಬಾಪು, ಬಾಪು, ಬಾಪು!
ಅಜ್ಜ, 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 ಅಜ್ಜ.